ಬರ್ರಿ, ಇವತ್ತು ಮೆಂತ್ಯ ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿರಿ. ನಾನಿಲ್ಲಿ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕಲ್ರಿ ಇಂಗ್ರೀಡಿಯೆಂಟ್ಸ್, ಅದನ್ನು ಕೂಡ ನಾನಿಲ್ಲಿ ತೊಗೊಂಡನ ನೋಡಿರಿ. ನೋಡಿರಿ, ಇದು ಸೋ ಸೋಸ ಅಂದ್ರೆ ಶೇಂಗಾ ಪುಡಿ ಮತ್ತು ಬೆಳ್ಳುಳ್ಳಿ ಮತ್ತಿಷ್ಟ ಹಸಿ ಮೆಣಸಿನ್ಕಾಯಿ ನಾ ತೊಗೊಂಡು ನೋಡಿರಿ. ನೋಡಿರಿ, ಮತ್ತು ಎಣ್ಣೆ ಮತ್ತು ಇದಕ್ಕೆ ಉಪ್ಪು ಅದನ್ನು ನಾನು ತೋರಿಸಿಲ್ಲ, ಮತ್ತು ಮುಂದೆ ತೋರಿಸ್ತೀನಿ ಹಂಗೆ ವೀಡಿಯೋದಲ್ಲಿ. ಈಗ ನಾನು ಇದ್ರಾಗ ತೋರಿಸಿಲ್ಲ ನೋಡಿರಿ. ಇಷ್ಟನ್ನು ಮಾತ್ರ ಈಗ ನಾನಿಲ್ಲಿ ತೊಗೊಂಡಿದ್ದೀನಿ. ಈಗ ಬರೀ ಮೆಂತ್ಯ ಸೊಪ್ಪನ್ನ ನಾನಿಲ್ಲಿ ತೊಳ್ಕೊಳತ್ತ ನೋಡಿರಿ ಈ ಥರ. ನೋಡಿರಿ, ಇದಕ್ಕೆ ನೀರು ಹಾಕಿ ಫುಲ್ಲಾಗಿ ನಾನೊಂದು ಸ್ವಲ್ಪ ಇದನ್ನು ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣ್ರಿ ಇದನ್ನು. ನೋಡಿರಿ, ಈ ಥರ ಮೆಂತ್ಯ ಸೊಪ್ಪನ್ನ ಮೊದಲ ನೀರು ಹಾಕಿ ತೊಳೆದ ಇಟ್ಕೊಂಡ್ಬಿಡೋಣ್ರಿ. ನೋಡಿರಿ, ಈ ಥರ ನೀರೆಲ್ಲ ಬಸಿದ ಆಮೇಲೆ ಹಾಕ್ಬೇಕ್ರಿ. ನೋಡಿರಿ, ಒಂದು ತಾಟ್ನ್ಯಾಗ ನಾ ಇಲ್ಲಿ ನೀರು ಬಸದ ಮೆಂತ್ಯ ಸೊಪ್ಪನ್ನ ಹಾಕ್ಕೊಳಕತ್ತನ ನೋಡಿರಿ. ನೋಡಿರಿ, ಇದು ತಾಟ್ ಒಂದು ಸ್ವಲ್ಪ ಸಾಂದಾಗೈತಿ, ಅದಕ್ಕಂತ ಹೇಳಿ ಹಿಡಿಸಲ್ತು. ಹೆಂಗೆ ಭಾಳ ಮೆಂತಿ ಸೊಪ್ಪು ಇರೋದ್ರಿಂದ ನೋಡಿರಿ. ಈಗ ನಾನಿಲ್ಲಿ ಇದಕ್ಕೆ ಈಗ ಹಸಿ ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡ್ಬಿಡೋಣ್ರಿ. ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ನೋಡಿರಿ ಉಪ್ಪು ತೊಗೊಂಡೀನಿ ನೋಡಿರಿ. ಇದನ್ನೊಂದು ಸ್ವಲ್ಪ ಜಜ್ಜಿ ಇಟ್ಕೊಂಡ್ಬಿಡೋಣ. ಇದಕ್ಕೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡೇನ್ರಿ, ಅದನ್ನು ಅದಕ್ಕೆ ಹಾಕಿ ಜಜ್ಜಿ ಇಟ್ಕೊಳತ್ತೇನೆ ರೀ. ನೋಡಿರಿ ನೋಡಿರಿ ಈಗ ಇದು ಆಗೈತಿ. ಇದಕ್ಕೆ ನೋಡಿರಿ ಮತ್ತು ಮೆಂತ್ಯ ಸೊಪ್ಪು ಹೆಂಗೆ ಮಾಡೋದು ತೋರಿಸ್ಕೊಡ್ತೀನಿ ನೋಡಿರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನ್ರಿ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರಿ ನಾ ಇಲ್ಲಿ ನೋಡಿರಿ. ಎಲ್ಲ ಜಜ್ಜಿ ಇಟ್ಕೊಂಡಿದ್ದೀವಲ್ರಿ, ಅದನ್ನು ಇದಕ್ಕೆ ಎಣ್ಣೆ ಒಳಗೆ ಸ್ವಲ್ಪ ಹಿಂಗೆ ಕೈ ಆಡ್ಸ್ಕೊಂಬಿಡ್ರಿ. ಅಂದರೆ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಹಸಿ ವಾಸನೆ ಹೊಕ್ಕತ್ತೆ ಅನ್ನೋದ್ರಿ ಮೆಂತ್ಯ ಸೊಪ್ಪನ್ಯಾಗ. ನೋಡಿರಿ, ಈ ಥರ ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ನೋಡಿರಿ, ಈಗ ಇದನ್ನು ಆಗೈತ್ರಿ. ಇದಕ್ಕೆ ತೊಳೆದು ಇಟ್ಕೊಂಡಿದ್ದೀವಲ್ರಿ ಮೆಂತ್ಯ ಸೊಪ್ಪು, ಅದನ್ನು ನಾನೀಗ ಇದಕ್ಕೆ ಹಾಕ್ಕೊಳಕತ್ತೀನಿ ನೋಡಿರಿ. ನೋಡಿರಿ ಈಗ ಮೆಂತಿ ಸೊಪ್ಪನ್ನ ನಾನಿಲ್ಲಿ ಹಾಕ್ಕೊಂಡನ್ರಿ. ಇದನ್ನೀಗ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡ್ಬಿಡೋಣ್ರಿ. ನೋಡಿರಿ, ಹಿಂಗೆ ಒಂದು ಸ್ವಲ್ಪ ಬಾಡಿಸ್ಕೋಬೇಕ್ರಿ. ಅದ್ರೊಳಗೆ ನೀರಿನ ಅಂಶ ಎಲ್ಲ ಜಕ್ಕೋತೈತಲ್ರಿ, ಹಂಗೆ ಬಾಡಿಸ್ಕೊಂಡಂಗೆ ನೋಡಿರಿ ಈ ಥರ ಒಂದು ಸ್ವಲ್ಪ ಬಾಡಿಸ್ಕೋಬೇಕ್ರಿ. ಅದು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ನಾವು ಮೊದ್ಲು ಹಾಕ್ಕೊಂಡಿದ್ದೀವಲ್ರಿ ಜಜ್ಜಿಟ್ಕೊಂಡಿರ್ದ ಅದನ್ನೆಲ್ಲ ನೋಡಿರಿ ಹಿಂಗೆ ಎಲ್ಲ ಈಗ ಬಾಡಿಸ್ಕೊಂಡನ್ರಿ. ಇದನ್ನು ಇದನ್ನು ಒಂದು ಎರಡು ನಿಮಿಷ ರೀ ಒಂದು ಸ್ವಲ್ಪ ಇದು ನೀರು ಬಿಟ್ಟಿರ್ತೈತಲ್ರಿ, ಅದಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಇದು ಪಲ್ಯ. ಅಂದರೆ ನೀರೆಲ್ಲ ಚಕ್ಕೋತೈತ್ರಿ, ಅದಕ್ಕಂಥೇಳಿ ಒಂದು ಎರಡು ನಿಮಿಷ ಇದು ಇಷ್ಟ ಬಿಟ್ಟು ಬಿಡುದ್ರಿ. ಬರೀ ಇದಕ್ಕೊಂದು ಸ್ವಲ್ಪ ತಾಟ ಮುಚ್ಚಿಬಿಡೋಣ್ರಿ, ಎರಡಂದರೆ ಎರಡು ನಿಮಿಷ. ನೋಡಿರಿ ಈಗ ಇದು ಆಗೈತಿ ನೋಡೋಣ ಬರ್ರಿ. ಅಂದ್ರೆ ಅದರೊಳಗೆಲ್ಲ ನೀರು ಇರ್ತಾವಲ್ರಿ. ನೋಡಿರಿ ಈಗ ಒಂದು ಸ್ವಲ್ಪ ಕಮ್ಮಿ ಆಗೈತ್ರಿ ಪಲ್ಯನೂ ಒಂದು ಸ್ವಲ್ಪ ನೋಡಿರಿ ಹೆಂಗಾಗೈತೆ ಅನ್ನೋದು. ನೋಡಿರಿ ಹಿಂಗೆ ಪಲ್ಯ ಕುದಿಬೇಕ್ರಿ ಒಂದು ಸ್ವಲ್ಪ ಅದ ನೀರಿನೊಳಗೆ, ಅಂದ್ರೆ ನೀರು ಬಿಟ್ಕೊಂಡಿರ್ತೈತಲ್ರಿ ಅದಕ್ಕೆ. ಇದಕ್ಕೆ ನೋಡಿರಿ ನಾನಿಲ್ಲಿ ಶೇಂಗಾನ ಹುರಿದು ಪುಡಿ ಮಾಡಿ ಇಟ್ಕೊಂಡನ್ರಿ ಮೊದ್ಲನ. ನೋಡಿರಿ ಹಿಂಗೆ ಒಂದು ಕಪ್ ನಾನು ಶೇಂಗಾ ಪುಡಿ ತೊಗೊಂಡೆ ನೋಡಿರಿ. ಇದನ್ನೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿರಿ ಈ ಥರ ನಾನು ಮಿಕ್ಸ್ ಮಾಡ್ಕೋತೇನೆ ರೀ. ಹಿಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಅದ್ರೊಳಗೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಇರ್ತಾವಲ್ರಿ, ಅದ್ರ ಕೂಡ ಇದು ಮಿಕ್ಸ್ ಆಕತ್ರಿ. ನೋಡಿರಿ ಈಗ ಇದು ಮಿಕ್ಸ್ ಆಗೈತ್ರಿ. ನೋಡಿದ್ರಲ್ರಿ. ನೀವೇನಾರ ನಮ್ಮ ಚಾನಲ್ಗೆ ಹೊಸಬ್ರಿದ್ದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿರಿ ವಿಡಿಯೋನ. ನೋಡಿರಿ ಈ ಥರ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ನೋಡಿರಿ ಹೆಂಗೆ ಬಂದೈತೆ ಅನ್ನೋದು. ಎಲ್ಲ ಶೇಂಗಾ ಪುಡಿ ಎಲ್ಲ ಮಿಕ್ಸ್ ಆಗೈತೆ ನೋಡ್ರಿ. ಈಗ ನೋಡಿರಿ ಹೆಂಗೆ ಬಂದೈತೆ ಅನ್ನೋದು.
ನೋಡಿರಿ, ಈ ಥರ ಈಗ ರೆಡಿ ಆಗೈತಿದ. ಇದನ್ನು ಒಂದು ಸ್ವಲ್ಪ ತಾಟ ಮುಚ್ಚಿ ಒಂದು ಎರಡು ನಿಮಿಷ ಇನ್ನೊಂದು ಸ್ವಲ್ಪ ಬಿಟ್ಟು ಬಿಡೋಣ್ರಿ ಇದನ್ನು. ಒಂದೆರಡು ನಿಮಿಷ ಈಗ ಆಗೈತೆ ನೋಡಿರಿ. ಇದಕ್ಕೆ ತೆಗೆದು ನೋಡು ನೋಡಿರಿ. ನೋಡಿರಿ, ಶೇಂಗಾ ಪುಡಿ ಹಾಕಿವಲ್ರಿ, ಭಾಳ ಟೇಸ್ಟ್ ಬರ್ತೈತೆ ರೀ ರೊಟ್ಟಿಗೆ. ಅದ ರೊಟ್ಟಿಗೆ ಚಪಾತಿಗೆ ಎದ್ರ ಕೂಡ ಟೇಸ್ಟ್ ಮಾಡ್ತಿರಲ್ರಿ, ಅನ್ನಕ್ಕೂ ಭಾಳ ರುಚಿ ಬರ್ತೈತೆ ರೀ. ನೋಡಿರಿ, ನೀವು ಒಮ್ಮೆ ಟ್ರೈ ಮಾಡಿರಿ, ನೋಡಿರಿ ಹೆಂಗೆ ಬಂದೈತೆ ಅನ್ನೋದು ಪಲ್ಯ. ಇಷ್ಟಪಡ್ದವರು ಇಷ್ಟಪಡ್ತಾರೆ ಹಿಂಗೆ ಮಾಡ್ಕೊಂಡು ತಿಂದ್ರೆ. ನೋಡಿರಿ, ಈಗ ಇದು ಆಗೈತೆ ನೋಡಿರಿ. ನೋಡಿರಿ, ನಾನಿಲ್ಲಿ ರೊಟ್ಟಿನ ಮಾಡ್ಕೊಳಕತ್ತೇನೆ ರೀ. ಒಂದು ಸ್ವಲ್ಪ ಅಂದ್ರೆ ಮೆಂತ್ಯ ಸೊಪ್ಪು ಜೊತೆ ಇದನ್ನು ಟೇಸ್ಟ್ ಮಾಡೋಕ್ರಿ ರೊಟ್ಟಿ ಮಾಡ್ಕೊಳಕತ್ತೀವಿ ರೀ ನಾವು. ನೋಡಿರಿ, ಹಿಟ್ಟು ಜರಡಿ ಮಾಡ್ಕೊಳಕತ್ತೇನೆ ನೋಡಿರಿ. ಈಗ ಒಂದು ಸ್ವಲ್ಪ ಇದನ್ನು ಗುಂಡಗೆ ಮಾಡ್ಕೋಬೇಕ್ರಿ ಎಲ್ಲ ಹಿಟ್ಟನ್ನು ಹೊಂದಿಸ್ಕೊಂಡ. ನೋಡಿರಿ, ಹಿಂಗೆ ಒಂದು ಸ್ವಲ್ಪ ಮಾಡ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ಕಲಸ್ಕೋಬೇಕು ನೋಡಿರಿ. ನೋಡಿರಿ, ಇದಕ್ಕೆ ನಾನಿಲ್ಲಿ ನೀರು ಹಾಕ್ಕೊಂಡು, ನಾನಿಲ್ಲಿ ಅಂದ್ರೆ ಜಿಗಿ ಅಂದ್ರೆ ಅದೇನು ಹಾಕಂಗಿಲ್ಲ ರೀ, ಹಿಟ್ಟು ಜಿಗಿ ಇರೋದ್ರಿಂದ ನಾನು ಹಂಗೆ ತಣ್ಣೀರು ಹಾಕ್ಕೊಂಡು ಹಿಟ್ಟನ್ನ ನಾದಾಕತ್ತೇನೆ ನೋಡಿರಿ. ನೋಡಿರಿ, ಈಗ ನಾನು ಹಿಟ್ಟನ್ನ ಯಾವ ಥರ ನಾದಾತನ ಅನ್ನೋದು ಸ್ವಲ್ಪ ನೋಡ್ಕೊಂಬಿಡ್ರಿ ರೊಟ್ಟಿಗೆ. ನೋಡಿರಿ, ಈಗ ನೋಡಿರಿ ಹಿಟ್ಟು ತಯಾರಾಗೈತಿ. ಹಿಟ್ಟು ನಾದಿಟ್ಕೊಂಡು ನಾ ಈಗ ನೋಡಿರಿ ರೊಟ್ಟಿಗೆ ಹಿಟ್ಟು ಎಲ್ಲ ರೆಡಿ ಆಗೈತಿ. ಬರೀಗ ಆ ರೊಟ್ಟಿಗೆ ಒಂದು ರೊಟ್ಟಿ ಮಾಡ್ಕೊಂಡು ಮಾಡಿ ಅದಕ್ಕೆ ಮೆಂತ್ಯ ಸೊಪ್ಪು ಮಾಡಿವಲ್ರಿ ನಾವು ಪಲ್ಯನ ನೋಡಿರಿ, ಈ ಥರ ಹಾಕ್ಕೊಂಡು ತಿನ್ಬೋದು ರೀ. ಇದಕ್ಕೆ ರೊಟ್ಟಿ ಭಾಳ ಟೇಸ್ಟ್ ಬರ್ತೈತೆ ರೀ. ನೋಡಿರಿ ಮೆಂತ್ಯ ಸೊಪ್ಪು ನೀವು ಮಾಡ್ಕೊರಿ, ಮಾಡ್ಕೊಂಡು ಕಮೆಂಟ್ ಮುಖಾಂತರ ಹೆಂಗೈತೆ ಅನ್ನೋದು.